ಭಾರತೀಯರನ್ನ ಹೊತ್ತೊಯ್ದ ಉಗ್ರರು, ಕೇಂದ್ರ ಸರ್ಕಾರ ಬಿಗ್ ಅಲರ್ಟ್, ಶುರುವಾಗುತ್ತಾ ಹೊಸ ಆಪರೇಷನ್. ನಮಸ್ಕಾರ ಸ್ನೇಹಿತರೆ, ಒಂದ್ ಕಡೆ ಪಾಕ್ನ ಉಗ್ರವಾದದ ವಿರುದ್ಧ ಯುದ್ಧ ಸಾರಿ ಇಡೀ ಜಗತ್ತಲ್ಲಿ ಪಾಕ್ ವಿರುದ್ಧ, ಭಯೋತ್ಪಾದನೆ ವಿರುದ್ಧ ಒಪಿನಿಯನ್ ಮೂಡಿಸೋಕೆ ಭಾರತ ಪ್ರಯತ್ನ ಪಡ್ತಿರೋ ಟೈಮ್ನಲ್ಲೇ ಮತ್ತೊಂದು ಆಘಾತಕಾರಿ ಸುದ್ದಿ ಬಂದಿದೆ. ಜಾಗತಿಕ ಉಗ್ರ ಸಂಘಟನೆಗೆ ಸೇರಿದ ಭಯೋತ್ಪಾದಕರು ಭಾರತೀಯರನ್ನ ಅಪಹರಣ ಮಾಡಿದ್ದಾರೆ. ಮೂರು ಭಾರತೀಯರನ್ನ ಕಿಡ್ನ್ಯಾಪ್ ಮಾಡಿ ಹೊತ್ಕೊಂಡು ಹೋಗಿದ್ದಾರೆ. ತೀವ್ರ ಕೋಲಾಹಲಕ್ಕೆ ಕಾರಣ ಆಗಿದೆ. ಇದರ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಕೂಡ ಅಲರ್ಟ್ ಆಗಿದೆ. ಅವ್ರನ್ನ ಬಿಡಿಸ್ಕೊಂಬರೋಕೆ ಎಲ್ಲ ರೀತಿಯ ಕ್ರಮ ತಗೊಳ್ತೀವಿ ಅಂತ ಹೇಳಿ ಪ್ರಕಟಣೆ ಹೊರಡಿಸಿದೆ. ಮಾಲಿಯಲ್ಲಿ ಆಗಿರೋ ಈ ಘಟನೆಯನ್ನ ಭಾರತ ತುಂಬಾ ಹತ್ತಿರದಿಂದ ಮಾನಿಟರ್ ಕೂಡ ಮಾಡ್ತಾ ಇದೆ. ಹಾಗಿದ್ರೆ ಈ ಉಗ್ರ ದಾಳಿಯಲ್ಲಿ ಆಗಿರೋದೇನು? ಅಷ್ಟಕ್ಕೂ ಮಾಲಿಗೆ ಭಾರತೀಯರು ಯಾಕೆ ಹೋದ್ರು? ಈ ಅಪಹರಣಕಾರರ ಬಗ್ಗೆ ಇಡೀ ಜಗತ್ತು ಇಷ್ಟು ಆತಂಕದಿಂದ ನೋಡ್ತಿರೋದು ಯಾಕೆ? ಇದಕ್ಕೆ ಭಾರತ ಹೇಗೆ ಪ್ರತಿಕ್ರಿಯೆ ಕೊಡುತ್ತೆ? ಎಲ್ಲವನ್ನ ಕ್ವಿಕ್ ಆಗಿ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಉಗ್ರರಿಂದ ಜಂಟಿ ದಾಳಿ, ಸಿಮೆಂಟ್ ಫ್ಯಾಕ್ಟರಿ ಮೇಲೆ ಅಟ್ಯಾಕ್. ಸ್ನೇಹಿತರೆ, ಈ ಘಟನೆಯಾಗಿರೋದು ಆಫ್ರಿಕಾ ಖಂಡದ ಮಾಲಿ ರಾಷ್ಟ್ರದಲ್ಲಿ. ಜುಲೈ ಒಂದನೇ ತಾರೀಕು ಪಶ್ಚಿಮ ಮಾಲಿಯ ಹಲವು ಭಾಗಗಳಲ್ಲಿ ನೂರಾರು ಉಗ್ರರು ದಾಳಿ ಮಾಡಿದ್ರು. ಹಲವು ಉಗ್ರ ಸಂಘಟನೆಗಳು ಸೇರಿಕೊಂಡು ಕೋಆರ್ಡಿನೇಟೆಡ್ ಅಟ್ಯಾಕ್ ಮಾಡಿದ್ರು. ಈ ಪೈಕಿ Kayes ಊರಿನ ಸಿಮೆಂಟ್ ಫ್ಯಾಕ್ಟರಿ ಮೇಲೂ ಕೂಡ ದಾಳಿಯಾಗಿದೆ. ಅಲ್ಲಿಂದ ಮೂರು ಭಾರತೀಯರನ್ನ ಹೊತ್ಕೊಂಡು ಹೋಗಿದ್ದಾರೆ, ಎಳ್ಕೊಂಡು ಹೋಗಿದ್ದಾರೆ. ಇವ್ರನ್ನ ಯಾಕೆ ಅಪಹರಣ ಮಾಡಿದ್ರು, ಉದ್ದೇಶ ಏನು ಇನ್ನೂ ಕೂಡ ಕ್ಲಿಯರ್ ಇಲ್ಲ. ಆದರೆ ಈಗ ಭಾರತ ಸರ್ಕಾರದ ಮೇಲೆ ವಿಪರೀತ ಪ್ರೆಷರ್ ಕ್ರಿಯೇಟ್ ಆಗಿದೆ. ಕಾರಣ, ಕಿಡ್ನ್ಯಾಪ್ ಮಾಡಿರೋದು ಯಾವುದೇ ಸಣ್ಣ ಪುಟ್ಟ ಬಂಡುಕೋರ ಸಂಘಟನೆಯಲ್ಲ, ಸಣ್ಣ ಪುಟ್ಟ ಲೋಕಲ್ ಪುಡಿ ಕ್ರಿಮಿನಲ್ಗಳಲ್ಲ. ಅಮೆರಿಕದಲ್ಲಿ ಅವಳಿ ಕಟ್ಟಡವನ್ನೇ ಉರುಳಿಸಿತ್ತಲ್ಲ ಆ ಜಾಗತಿಕ ಉಗ್ರ ಸಂಘಟನೆ ಎ ಕ್ಯೂ ಉಗ್ರ ಸಂಘಟನೆಯವರು. ಸದ್ಯದ ಮಾಹಿತಿ ಪ್ರಕಾರ ಈ ಸಿಮೆಂಟ್ ಫ್ಯಾಕ್ಟರಿಯಲ್ಲಿ ಹಲವು ಭಾರತೀಯರು ಕೆಲಸ ಮಾಡ್ತಿದ್ರು ಅಂತ ಗೊತ್ತಾಗಿದೆ. ಇದು ಮಾಲಿ ದೇಶಕ್ಕೆ ಕ್ರಿಟಿಕಲ್ ಫ್ಯಾಕ್ಟರಿ ಆಗಿದ್ದು ಇದನ್ನ ಡೈಮಂಡ್ ಸಿಮೆಂಟ್ ಗ್ರೂಪ್ ನೋಡ್ಕೊಳ್ತಾ ಇತ್ತು. ದಿನಕ್ಕೆ ಇಪ್ಪತ್ತೆಂಟು ಲಕ್ಷ ಕೆಜಿ ಸಿಮೆಂಟ್ ಪ್ರೊಡ್ಯೂಸ್ ಆಗ್ತಿತ್ತು. ಜುಲೈ ಒಂದನೇ ತಾರೀಕು ಉಗ್ರರು ಸರಣಿ ದಾಳಿ ಮಾಡುವಾಗ ಇಲ್ಲಿನ ಆವರಣದಲ್ಲೂ ಕೂಡ ಗುಂಡು ಹಾರಿಸಿದ್ದಾರೆ. ನಂತರ ಅಲ್ಲಿಂದ ಒಳ ಹೋಗಿ ಭಾರತೀಯ ಪ್ರಜೆಗಳನ್ನ ಹೊತ್ಕೊಂಡು ಹೋಗಿದ್ದಾರೆ. ಇದಕ್ಕೆ ಹಲವು ಸಂಘಟನೆಗಳು ಕೈಜೋಡಿಸಿದ್ದಾರೆ. ಇದರ ನೇತೃತ್ವವನ್ನ ಜೆ ಎನ್ I M ಅನ್ನೋ ಸಂಘಟನೆ ವಹಿಸಿತ್ತು ಅಂತ ಹೇಳಲಾಗ್ತಿದೆ. ಯಾವುದು ಈ ಜೆ ಎನ್ I M? ಸದ್ಯ ಭಾರತ ಈ ಘಟನೆಯನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡಿದೆ. ಇದರ ಮೇಲೆ ತುಂಬಾ ವರ್ಕ್ ಮಾಡ್ತಾ ಇದೀವಿ ಅಂತ ಹೇಳಿದೆ. ಅಲ್ಲದೆ ಇದೊಂದು ಹೀನ ಕೃತ್ಯ, ನಾವಿದನ್ನ ಖಂಡಿಸ್ತೀವಿ. ಭಾರತದ ಪ್ರಜೆಗಳ ರಕ್ಷಣೆಗಾಗಿ ಭಾರತ ಸರ್ಕಾರ ಅಗತ್ಯ ಕ್ರಮಗಳನ್ನ ತಗೊಳ್ಳುತ್ತೆ ಅಂತ ಭಾರತ ಹೇಳಿದೆ. ಜೊತೆಗೆ ಮಾಲಿ ಸರ್ಕಾರದೊಂದಿಗೂ ನಾವು ನಿರಂತರವಾಗಿ ಕಾಂಟ್ಯಾಕ್ಟ್ನಲ್ಲಿದ್ದೀವಿ, ಅತ್ಯಂತ ಹತ್ತಿರದಿಂದ ನೋಡ್ತಾ ಇದ್ದೀವಿ. ಮಾಲಿಯಲ್ಲಿರೋ ಭಾರತೀಯರು ಕೇರ್ಫುಲ್ ಆಗಿರಿ, ಮುನ್ನೆಚ್ಚರಿಕಾ ಕ್ರಮಗಳನ್ನ ತಗೊಳ್ಳಿ, ರಾಯಭಾರ ಕಚೇರಿಯೊಂದಿಗೆ ಕಾಂಟ್ಯಾಕ್ಟ್ನಲ್ಲಿರಿ ಅಂತ ಹೇಳಿದೆ. ಅಲ್ಲದೆ ಮಾಲಿ ಸರ್ಕಾರಕ್ಕೂ ಕೂಡ ಇದ್ರ ಬಗ್ಗೆ ತುರ್ತು ಕ್ರಮ ತಗೊಳ್ಳಿ ಅಂತ ಆಗ್ರಹ ಮಾಡಿದೆ. ಅಷ್ಟು ಸುಲಭ ಇಲ್ಲ ಇದು, ಯಾಕಂದ್ರೆ ಇದನ್ನ ಅಪಹರಣ ಮಾಡಿರೋದು ಜೆ ಎನ್ I M ಉಗ್ರರು. ಈ ಕುರಿತು ಅವ್ರು ಏನೂ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಅಷ್ಟೇ ಅಲ್ಲ, ಇವ್ರ ಜೊತೆಗೆ ಮಾತುಕತೆ ಮಾಡೋದು ಕೂಡ ತುಂಬಾ ಕಷ್ಟದ ಕೆಲಸ. ಯಾಕಂದ್ರೆ ಈ ಜೆ ಎನ್ I M ಅನ್ನೋದು ಜಾಗತಿಕ ಉಗ್ರ ಸಂಘಟನೆ, ಅವಳಿ ಕಟ್ಟಡಗಳನ್ನು ಉರುಳಿಸಿದ ಎ ಕ್ಯೂ ಉಗ್ರ ಸಂಘಟನೆಯ ಒಂದು ಗುಂಪು. ಇದನ್ನು ಪೂರ್ತಿಯಾಗಿ ಜಮಾತ್ ನಸರ್ ಅಲ್ ಇಸ್ಲಾಂ ವಲಾಮ್ ಮುಸ್ಲಿಮಿನ್ ಅಂತ ಕರೀತಾರೆ. ಮಾಲಿ ಸೇರಿದ ಹಾಗೆ ಇಡೀ ಉತ್ತರ ಆಫ್ರಿಕಾದಲ್ಲಿ ಇದು ಜಾಲವನ್ನು ಹೊಂದಿದೆ. ಜಗತ್ತಿನ ಫಾಸ್ಟೆಸ್ಟ್ ಗ್ರೋಯಿಂಗ್ ಉಗ್ರ ಸ್ಟಾರ್ಟಪ್ ಇದು ಬರುತ್ತೆ ಆ ಪಟ್ಟಿಯಲ್ಲಿ. ಎರಡು ಸಾವಿರದ ಹದಿನೇಳರಲ್ಲಿ ಇದು ಹುಟ್ಕೊಂಡಿದ್ದು ಇಡೀ ಮಾಲಿಯನ್ನೇ ರಾಕ್ಷಸನ ರೀತಿಯಲ್ಲಿ ನುಂಗ್ತಾ ಇದೆ. ಇನ್ನೊಂದು ಮ್ಯಾಪ್ ನೋಡ್ತಾ ಇದ್ದೀರಿ, ಇಲ್ಲಿ ಬಿಳಿ ಬಣ್ಣದಲ್ಲಿ ಕಾಣಿಸ್ತಿದೆಯಲ್ಲ ಈ ಬೃಹತ್ ಭಾಗವನ್ನ ಜಸ್ಟ್ ಈ ಒಂದೇ ಒಂದು ಉಗ್ರ ಸಂಘಟನೆ ಕಂಟ್ರೋಲ್ ಮಾಡ್ತಾ ಇದೆ. ಗಮನಿಸಬೇಕಾದ ಸಂಗತಿ ಅಂದ್ರೆ ಮಾಲಿ ವಿಸ್ತೀರ್ಣದಲ್ಲಿ ಜಗತ್ತಿನ ಇಪ್ಪತ್ಮೂರನೇ ಅತಿ ದೊಡ್ಡ ರಾಷ್ಟ್ರ. ಹನ್ನೆರಡು ಲಕ್ಷದ ನಲವತ್ತು ಸಾವಿರದ ನೂರ ತೊಂಬತ್ತೆರಡು ಸ್ಕ್ವೇರ್ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ. ಜರ್ಮನಿ, ಫ್ರಾನ್ಸ್, ಬ್ರಿಟನ್, ಪಾಕಿಸ್ತಾನ ಎಲ್ಲರಿಗಿಂತ ದೊಡ್ಡದು. ಇನ್ನು ಜನಸಂಖ್ಯೆ ವಿಚಾರ ಬಂದಾಗ ಎರಡೂವರೆ ಕೋಟಿ ಜನಸಂಖ್ಯೆ ಇದೆ. ಹೆಚ್ಚು ಕಮ್ಮಿ ಆಸ್ಟ್ರೇಲಿಯಾದಷ್ಟು ಬರುತ್ತೆ. ಸೊ ಇಂಥ ದೊಡ್ಡ ದೇಶದಲ್ಲಿ ಇಷ್ಟು ಭೂ ಪ್ರದೇಶವನ್ನ ಈ ಉಗ್ರ ಸಂಘಟನೆ ಕಂಟ್ರೋಲ್ ಮಾಡ್ತಿದೆ ಅಂದ್ರೆ ಇವರ ಶಕ್ತಿಯನ್ನು ನೀವೇ ಊಹೆ ಮಾಡ್ಕೋಬೇಕು. ಅಷ್ಟೇ ಅಲ್ಲ, ಇದರ ದಾಳಿಗಳು ದಿನ ದಿನಕ್ಕೂ ಹೆಚ್ಚಾಗ್ತಲೇ ಹೋಗ್ತಿದೆ. ಹೇಗೆ ಮಿಡಲ್ ಈಸ್ಟ್ ಮತ್ತು ಏಷ್ಯಾದಲ್ಲಿ ಸಿರಿಯಾ, ಇರಾಕ್, ಪಾಕಿಸ್ತಾನ ಅನ್ನೋ ಉಗ್ರ ರಾಷ್ಟ್ರಗಳು ಎಲ್ಲ ಕಡೆ ಉಗ್ರವಾದ ಹರಡೋಕೆ ಲಾಂಚ್ ಪ್ಯಾಡ್ ಆಗಿವೆಯೋ ಹಾಗೆ ಈ ಮಾಲಿಯನ್ನ ಈ ಉಗ್ರರು ತಮ್ಮ ಲಾಂಚ್ ಪ್ಯಾಡ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಸುಮಾರು ಆರು ಸಾವಿರ ಉಗ್ರರಿದ್ದು Mali, Algeria, Libya, Mauritania, Chad, Burkina Faso, Ghana ಎಲ್ಲ ಕಡೆ ಇದರ ಬ್ರಾಂಚ್ ಇದೆ. ಎರಡು ಸಾವಿರದ ಹದಿನೇಳರಿಂದ ಇಲ್ಲಿ ತನಕ ಸಹೇಲ್ ರೀಜನ್ನಲ್ಲಿ ಅಂದರೆ ಮ್ಯಾಪ್ ನೋಡಿ, ಈ ಇಷ್ಟು ಭೂಭಾಗದಲ್ಲಿ ಇವರೇ ಅರ್ಧ ದಾಳಿಗಳನ್ನು ಮಾಡಿದ್ದಾರೆ. ಕಳೆದ ಎಂಟು ವರ್ಷಗಳಲ್ಲಿ ಮಾಲಿ ಸೇನೆಯೊಂದಿಗೆ ಒಂಬೈನೂರ ನಲವತ್ತೈದು ಬಾರಿ, ಬುರ್ಕಿನೋ ಫಾಸೋ ಜೊತೆಗೆ ಸಾವಿರದ ಏಳ್ನೂರ ಅರವತ್ತೆರಡು ಸಲ ಬಡಿದಾಟ ಮಾಡಿದ್ದಾರೆ. ಇವರಿಗೆ ಅಲ್ಲಿನ ಮೂಲಭೂತವಾದಿಗಳ ಸಪೋರ್ಟ್ ಇದೆ. ಮಾಲಿ ಸರ್ಕಾರಕ್ಕೆ ಬೆಂಬಲ ಕೊಟ್ಟ ಜನರನ್ನ ನಿರ್ದಾಕ್ಷಿಣ್ಯವಾಗಿ ಹೊಡೆದು ಹಾಕ್ತಿದ್ದಾರೆ. ಶರಿಯಾ ಕಾನೂನು ತರೋಕೆ, ಚಿನ್ನದ ಗಣಿಗಳ ಕಂಟ್ರೋಲ್ ತಗೊಳ್ಳೋಕೆ, ನಶಾ ಪದಾರ್ಥಗಳ ದಂಧೆಯ ಕಂಟ್ರೋಲ್ ತಗೊಳ್ಳೋಕೆ ಮಾಲಿ ಮತ್ತು ಸುತ್ತಮುತ್ತಲ ದೇಶಗಳನ್ನ ನರಕ ಮಾಡ್ತಿದ್ದಾರೆ. ಮುಂಚೆ ಮಾಲಿಯಲ್ಲಿ ಫ್ರೆಂಚ್ ಬೆಂಬಲಿತ ಸರ್ಕಾರ ಇದ್ದಾಗ ಫ್ರಾನ್ಸ್ ಇವ್ರ ಮೇಲೆ ದೊಡ್ಡ ದೊಡ್ಡ ದಾಳಿ ಮಾಡ್ತಾ ಇತ್ತು ಈ ಉಗ್ರ ಸಂಘಟನೆಗಳ ಮೇಲೆ, ಅವರು ಅವರ ಬೆಂಬಲಿತ ಸರ್ಕಾರದ ಪರವಾಗಿ. ಇದರ ನಾಯಕರು ಇವರ ಲಿಂಕ್ಗಳನ್ನ ಕಟ್ ಮಾಡ್ತಾ ಇತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪುಟಿನ್ ಇಲ್ಲಿ ಸೇನಾ ದಂಗೆ ಮಾಡಿಸಿ ರಷ್ಯಾ ಪರ ಇದ್ದ ಅಸಿಮಿ ಗೊಯಟಾ ಅನ್ನೋ ಸೇನಾ ಸರ್ವಾಧಿಕಾರಿಯನ್ನ ತಂದು ಕೂರಿಸ್ಕೊಂಡ್ರು. ಸೊ ಅಲ್ಲಿಂದ ಇದು ನರಕ ಆಗಿ ಹೋಗಿದೆ. ಫ್ರಾನ್ಸ್ ಇದ್ದಾಗ ಫೋಕಸ್ ಮಾಡಿ ದಾಳಿ ಆಗ್ತಾ ಇತ್ತು, ಯಾಕಂದ್ರೆ ಫ್ರಾನ್ಸ್ಗೆ ಬೇಕಾದ ಯುರೇನಿಯಂ ಇಲ್ಲಿ ಸಿಗ್ತಾ ಇತ್ತು, ಅಣು ಇಂಧನಕ್ಕೆ ಅದನ್ನ ಯೂಸ್ ಮಾಡ್ತಾ ಇದ್ರು. ಆದ್ರೆ ಪುಟಿನ್ ಇವರಿಗೆ ಸಹಾಯಕ್ಕೆ ಬರ್ತಾ ಇಲ್ಲ. ಆತ ಯುಕ್ರೇನ್ ಯುದ್ಧದಲ್ಲಿ ಮುಳುಗಿರೋದ್ರಿಂದ ಈ ಭಾಗದಲ್ಲಿ ಉಗ್ರರೇ ಹೆಚ್ಚು ಸ್ಟ್ರಾಂಗ್ ಆಗ್ತಿದ್ದಾರೆ. ಮುಂಚೆ ವ್ಯಾಗ್ನರ್ ಪಡೆ ಇದ್ದಾಗ ಅವರೇ ಈ ಉಗ್ರರನ್ನ ಹ್ಯಾಂಡಲ್ ಮಾಡ್ತಾ ಇದ್ರು. ಈಗ ವ್ಯಾಗ್ನರ್ ಗ್ರೂಪ್ ಕೂಡ ಇಲ್ಲ. ಪುಟಿನ್ ಕೂಡ ಇವರ ಕಡೆ ಫೋಕಸ್ ಮಾಡೋಕೆ ಆಗ್ತಾ ಇಲ್ಲ. ಇದರ ಪರಿಣಾಮ ಮಾಲಿ ಈಗ ಉಗ್ರರ ಸ್ವರ್ಗವಾಗಿದೆ. ಇಲ್ಲಿ ಇವರ ದಾಳಿ ಹೇಗಿರುತ್ತೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಬುರ್ಕಿನೋ ಫಾಸೋದಲ್ಲಿ ಒಂದೇ ದಿನ ಆರ್ನೂರಕ್ಕೂ ಅಧಿಕ ಜನರನ್ನ ಹತ್ಯೆ ಮಾಡಿದ್ರು. ಅದಕ್ಕೂ ಮುಂಚೆ ನೈಜರ್ನಲ್ಲಿ ನೂರು ಸೈನಿಕರನ್ನ ಕೊಂದಿದ್ರು. ಇರಾಕ್, ಸಿರಿಯಾದಿಂದ ಇವರಿಗೆ ಹಣ, ಆಯುಧ ಸಹಾಯ ಎಲ್ಲ ಬರ್ತಾ ಇದೆ. ಶ್ರೀಮಂತ ದೇಶಗಳಿಗೆ ತಮ್ಮ ನೆಲದ ಸಂಪತ್ತನ್ನ ಕಳ್ಳ ಸಾಗಾಣಿಕೆ ಮಾಡ್ತಿದ್ದಾರೆ. ಇಂಥ ಉಗ್ರರು ಈಗ ಮೂವರು ಭಾರತೀಯ ಪ್ರಜೆಗಳನ್ನ ಅಪಹರಣ ಮಾಡಿದ್ದಾರೆ. ಇಲ್ಲಿ ನಿಮಗೆ ಒಂದು ಪ್ರಶ್ನೆ ಬರ್ಬೋದು, ಭಾರತದಿಂದ ಏಳೆಂಟು ಸಾವಿರ ಕಿಲೋಮೀಟರ್ ದೂರ ಇರೋ ಮಾಲಿಗೆ ಇವರು ಯಾಕೆ ಹೋದ್ರು?
ಅಷ್ಟು ರಿಸ್ಕ್ ಇದ್ರು ಅಂಥದ್ದೇನು ಅಲ್ಲಿ ಸಂಪಾದನೆ ಅಂತ ಹೇಳಿ ಹೋದ್ರು ಅಂತ. ಸ್ನೇಹಿತರೆ, ಮಾಲಿ ಅತ್ಯಂತ ರಿಸ್ಕಿ ರಾಷ್ಟ್ರ ಹೌದು. ಮುಂಚೆ ಮಾನ್ಸಾ ಮೂಸಾ ಇದ್ದಾಗ ದೊಡ್ಡ ಮಟ್ಟದ ಸಂಪತ್ತು ಅಲ್ಲಿತ್ತು. ಇಡೀ ವಿಶ್ವಕ್ಕೆ ಶ್ರೀಮಂತರಾಗಿದ್ರು. ಮಾನ್ಸಾ ಮೂಸಾ ವಿಶ್ವದ ಅತ್ಯಂತ ಶ್ರೀಮಂತ, ನಾವು ಸ್ಪೆಷಲ್ ರಿಪೋರ್ಟ್ನಲ್ಲಿ ಮಾಹಿತಿ ಕೊಟ್ಟಿದ್ವಿ. ಆದರೆ ಈಗ ಆತನದ್ದೇ ಮಾಲಿ ರಾಷ್ಟ್ರದಲ್ಲಿ ತಿನ್ನೋಕ್ಕೂ ಅನ್ನ ಇಲ್ಲ. ಹೊರಗಿನ ಸಂಪತ್ತನ್ನೇ ಅವರು ನೆಚ್ಕೊಂಡು ಬಾಳ್ತಾ ಇದ್ದಾರೆ. ಇನ್ನು ಈ ದೇಶದಲ್ಲಿ ಕೆಲ ಭಾರತೀಯ ಕಂಪನಿಗಳಿವೆ. ಆಗಲೇ ಹೇಳಿದ ಡೈಮಂಡ್ ಸಿಮೆಂಟ್ ಕಂಪನಿ ಕೂಡ ಭಾರತ ಮೂಲದ್ದು. ಹಿಮೇಶ್ ಪಟೇಲ್ ಇದರ ಡೈರೆಕ್ಟರ್ ಆಗಿದ್ದಾರೆ. ಆಫ್ರಿಕಾದ ಹದಿಮೂರು ರಾಷ್ಟ್ರಗಳಲ್ಲಿ ಬ್ರಾಂಚಸ್ ಹೊಂದಿದ್ದಾರೆ. ಸೊ ಅಂಥ ಭಾರತೀಯ ಕಂಪನಿಗಳಲ್ಲಿ ಇವರು ಕೆಲಸ ಮಾಡ್ತಾರೆ. ವಿದೇಶಾಂಗ ಇಲಾಖೆಯ ಮಾಹಿತಿ ಪ್ರಕಾರ ಮಾಲಿಯಲ್ಲಿ ಆರುನೂರು ಭಾರತೀಯರಿದ್ದಾರೆ. ಹೆಚ್ಚಿನವರು ಕನ್ಸ್ಟ್ರಕ್ಷನ್ ಮತ್ತು ಇನ್ಫ್ರಾ ಸೆಕ್ಟರ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಸ್ಕಿಲ್ಡ್ ಲೇಬರರ್ಸ್, ಆಮೇಲೆ ಎಂಜಿನಿಯರ್ಸ್, ಮೈನಿಂಗ್ ಪ್ರೊಫೆಷನಲ್ಸ್, ರಿಟೇಲ್ ಮಾರಾಟಗಾರರು, ಇರಿಗೇಷನ್ ಇನ್ನಿತರ ಕೆಲಸಗಳಲ್ಲಿ ಭಾರತೀಯರು ಕೆಲಸ ಮಾಡ್ತಿದ್ದಾರೆ. ಹೆಚ್ಚಿನವರು ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಪಡೆ ಇರೋ ಕಡೆ ಕೆಲಸ ಮಾಡ್ತಿರ್ತಾರೆ. ಅಲ್ಲಿ ಅವರಿಗೆ ಅಗತ್ಯ ರಕ್ಷಣೆ ಕೂಡ ಸಿಗುತ್ತೆ. ಆದರೆ ಈ ಬಾರಿ ಹಠಾತ್ ಉಗ್ರರೇ ದಾಳಿ ಮಾಡಿ ಹೊತ್ಕೊಂಡು ಹೋಗಿದ್ದಾರೆ. ಸೊ ಇಲ್ಲಿ ಭಾರತ ಏನು ಹೆಜ್ಜೆ ಇಡುತ್ತೆ ಅನ್ನೋ ಕುತೂಹಲ, ಆತಂಕ ಎರಡೂ ಇದೆ. ಇಲ್ಲಿ ಮಾಲಿ ಸೇನೆ ಆಪರೇಷನ್ ಶುರು ಮಾಡಿದ್ರೆ ಪರಿಸ್ಥಿತಿ ಕೈಮೀರಿ ಹೋಗೋ ಆತಂಕ ಇರುತ್ತೆ. ಯಾಕಂದರೆ ಈ ಉಗ್ರರಿಗೆ ಮಾಲಿ ಸೇನೆ ನೆರಳು ಬಿದ್ದರೂ ಕೂಡ ಕುದಿತಾರೆ. ಹೀಗಾಗಿ ಇಲ್ಲಿ ಯಾವ ಮಾರ್ಗದ ಮೂಲಕ ಮಾತುಕತೆಯಾಗುತ್ತೆ, ಭಾರತ ರಾಜತಾಂತ್ರಿಕ ಕಾರ್ಯಾಚರಣೆ ಮಾಡುತ್ತಾ ಅಥವಾ ಇನ್ಯಾವ ದಾರಿ ಹುಡುಕುತ್ತೆ ಅನ್ನೋ ಚರ್ಚೆ ನಡೀತಾ ಇದೆ. ಸದ್ಯಕ್ಕಂತೂ ಅವರ ಕುಟುಂಬಗಳಿಗೂ ಮಾಹಿತಿ ತಲುಪಿಸಲಾಗಿದೆ, ಅವರೊಂದಿಗೆ ಟಚ್ನಲ್ಲಿದ್ದೀವಿ ಅಂತ ಭಾರತ ಹೇಳಿದೆ. ಈ ಕುರಿತು ಏನೇ ಅಪ್ಡೇಟ್ ಬಂದರೂ ಕೂಡ ನಿಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡ್ತಾನೆ ಇರ್ತೀವಿ ಸ್ನೇಹಿತರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.